ಕಡೆ ಕಾರ್ತಿಕ ಮಂಗಳವಾರದ ಇಂದು ಮಳವಳ್ಳಿ ತಾಲೂಕು ಹಿಟ್ಟನಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಮಾರಮ್ಮ ದೇವಿಯ ವಿಶೇಷ ಪೂಜೆ, ನಾಲ್ಕು ಸಾವಿರಕ್ಕೂ ಹೆಚ್ಚು ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಭಕ್ತಾದಿಗಳು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಬಂದು ಊಟವನ್ನ ಸೇವಿಸಿದ್ರು.
ಮಾರಮ್ಮನ ಕೃಪಾ ಕಟಾಕ್ಷದಿಂದ ಇವತ್ತು ಕಡೆ ಕಾರ್ತಿಕೆ ಆಗಿರೋದ್ರಿಂದ ಹಿಟ್ನಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅದರಿಂದ ಹಿಟ್ನಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಅನ್ನ ಪ್ರಸಾದ ಕಾರ್ಯಕ್ರಮ ನಡೀತಾ ಇದೆ.
ಮಾರಮ್ಮ ದೇವಿಗೆ ನಾಲ್ಕನೇ ವರ್ಷದ ಪ್ರಯುಕ್ತ ನಡೀತಾ ಇದೆ. ನಮ್ಮ ಯುವಕ ಮಿತ್ರರು ಎಲ್ಲ ಸೇರಿ ಒಗ್ಗಟ್ಟಿಂದ ಗ್ರಾಮದಲ್ಲಿ ಮಾರಮ್ಮ ದೇವಿಯ ಈ ಪರನ ಪ್ರತಿ ವರ್ಷ ನೆರವೇರಿಸ್ಬೇಕು ಅಂತ ಎಲ್ಲರೂ ಮಾತನಾಡಿ, ಯಜಮಾನ್ರುಗಳು ಕೂಡ ಅದಕ್ಕೆ ಸಹಕರಿಸಿ ಇವತ್ತುವರೆಗೂ ಸಂತೃಪ್ತಿಯಿಂದ ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಿಂದ ಈ ಕಾರ್ಯಕ್ರಮವನ್ನು, ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಭಗವಂತ ಮೂರಿಂದ ನಾಲ್ಕು ಸಾವಿರ ಜನ ಈ ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆನ ಮಾಡ್ತಾ ಇದೆ ಪ್ರತಿ ವರ್ಷ.
ಗ್ರಾಮದ ನಾಡಗೌಡ ಲೋಕೇಶ್, ಯಜಮಾನರುಗಳಾದ ಸ್ವಾಮಿಗೌಡ, ರುದ್ರೇಗೌಡ, ಮಂಚೇಗೌಡ, ಬಸವೇಗೌಡ, ವೀರಣ್ಣ, ಮಂಜು, ಮರಿಗೌಡ, ಚೆನ್ನೇಗೌಡ, ಕನ್ನಡ ಸೇನೆ ಮಂಜುನಾಥ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವೀರೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವೀರೇಶ್, ಗ್ರಾಮದ ಯುವಕರು, ಯಜಮಾನರುಗಳು ಭಾಗವಹಿಸಿದ್ರು.